ಹಾಯ್ ಫ್ರೆಂಡ್ಸ್, ಎಲ್ಲರೂ ಈಗ ಅಷ್ಟೇ ಪ್ರೀವಿಯಸ್ ಒಂದು shorts ಹಾಕಿದೆ, ಅದರಲ್ಲಿ ನೋಡಿರ್ಬೋದು. ಸೊ ಅದರಲ್ಲೇನು ಚಾಯಿಂದ ಚಮಚ ಅವರು ಯಾವ ಥರ ಟೈಪ್ ಮಾಡೋದು ಅಂತ ಹೇಳಿದ್ದೆ. ಜಸ್ಟ್ ನಿಮಗೆ ಅದನ್ನು ಶಾರ್ಟ್ ವಿಡಿಯೋ ಹಾಕಿದ್ದೆ. ಸೊ ಅದನ್ನು ಯಾವ ಥರ ಟೈಪ್ ಮಾಡೋದು ಅಂತ ನಿಮಗೆ ಹೇಳ್ತೇನೆ. ಸೊ ನಾನು ಇಲ್ಲೇನು ಮಾಡ್ತೀನಿ, ನಾನು ಆನ್ಲೈನ್ ಸ್ಕ್ರೀನ್ ಕೀಬೋರ್ಡಿಂಗ್ ತೊಗೊತೀನಿ. ಸೊ ಇಲ್ಲಿ ಸ್ಟಾರ್ಟ್ ಮೆನು ಕ್ಲಿಕ್ ಮಾಡ್ಕೊಂಡು ಆನ್ ಸ್ಕ್ರೀನ್ ಕೀಬೋರ್ಡ್ ಅಂತ ಕೊಟ್ಟರೆ ಬರುತ್ತೆ. ಸೊ ನಿಮಗೆ ಇಲ್ಲೇ ಟೈಪ್ ಮಾಡಿ ತೋರಿಸೋದಕ್ಕೋಸ್ಕರ ನಾನು ಏನು ಮಾಡ್ತೀನಿ, ಇದನ್ನು ಕೀನ ಈ ಥರ ತೊಗೊತಾ ಇದ್ದೀನಿ. ಸೊ ಈಗ ಇದರಲ್ಲಿ ನೋಡ್ತಾ ಇರ್ಬೋದು. ಸೊ ಸಿ ಕೊಟ್ಟ ಏನಾಗುತ್ತೆ, ಚ ಶಿಫ್ಟ್ ಸಿ ಶಿಫ್ಟ್ ಎ ಚ C I G C shift I C U C shift U C shift R C E C shift E C shift Y C O C shift O C shift V C shift M C shift H. So ಇದು ಅರ್ಥ ಆಗಿರ್ಬೋದು ಅಂತ ಅನ್ಕೊತೀನಿ. ಅರ್ಥ ಇಲ್ಲ ಅಂದರೆ ಇನ್ನೊಂದ್ಸಲ ವಿಡಿಯೋನ ಇನ್ನೊಂದ್ಸಲ ರಿಪೀಟ್ ಪ್ಲೇ ಮಾಡಿ ನೋಡಿ, ನಿಮಗೆ ಗೊತ್ತಾಗುತ್ತೆ. Thank you, thank you for watching.